ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ನಂಬಿದವರ ಪಾಲಿನ ಕಲ್ಪತರು ನೀನೆ. ನಂಬಿದವರ ಪಾಲಿನ ಕಲ್ಪತರು ನೀನೆ.
ಸ್ವಾಮಿ ಬಬ್ಬುನು ನೆನವರಿಕೆ ಮಂತೊಂದು ಈ ಜಾಗದ ಸತ್ಯಲೇನೆ ನೆನವರಿಕೆ ಮಂತೊಂದು ಇನಿ ಈ ಜೋಕ್ಲೆಗ್ ಗಣಪತಿ ದೇವರನ್ನ ಚಿತ್ರ ಬುಡ್ಪವನ ಸ್ಪರ್ಧೆ ಜನಕಲ್ನ ಜೋಕುಲ್ನ ಕೈಟ್ ಈ ವಕ್ರತುಂಡನ ಒಂಜಿ ಚಿತ್ರನ ಬುಡ್ಪಾವಡು ಪನ್ಪಿನಂಚಿನ ಅಂಗಲಾಪುನ ದೀವೊಂದು ಆ ಜೋಕುಲೇನ ಮಸ್ತಕಡು ಆ ಭಗವಂತನ ನೆಲೆ ಉಂತಾದು ಆ ಜೋಕುಲ್ನ ಕೈಟ್ ಅಕ್ಕಲ್ನ ಅಕ್ಕಲ್ನ ಮನಸ್ಸಿಗೆ ಎಂಚೆ ಬರ್ಪುಂಡ ಆ ರೀತಿಡು ಆ ಭಗವಂತನ ಬುಡ್ಪಾದು ಇನಿ ಪುಣ್ಯ ಮುಕ್ಕಾಲು ಪಾಲು ಜೋಕುಲ ಪಾಲ ಅಲ್ಲ ಕಾಲು ಪಾಲು ಈ ಅವನುಂತದೆ ಆಶೀರ್ವಾದ ಕೊಡ್ತಾರೆ. ಇಂಚಿತ್ತಿನ ಎಡ್ಡೆ ಕಾರ್ಯ ಇಂದು ಅತ್ತಂದೆ ಈ ಕ್ಷೇತ್ರಡು ಅವೇತೋ ಪುಸ್ತಕ ವಿತರಣೆ ಪಾಪದಕಲಿಗೆ ಒಂಜಿ ಬಾರಿ ಬಂಗೋಡಿತ್ತಿನಕಲಿಗೆ ದಾದಾಂಡ ಸಹಾಯ ಮನ್ಪುನ ಪ್ರತಿ ಒಂಜಿ ಕಾರ್ಯಕ್ರಮಲ ವರ್ಷಡು ಪದ್ರಾಡು ತಿಂಗಳು ಇತ್ತಿನ ಪತ್ತೊಂಜಿ ತಿಂಗಳು ದ್ವೇ ಕಾರ್ಯಕ್ರಮ ಈ ಕ್ಷೇತ್ರಡು ನಡತೊಂದು ಬೈದಂಡು. ಇದು ಪೆರ್ಮೆದ ವಿಷಯ. ಯಾನು ಹೆಚ್ಚಿನ ಬಬ್ಬು ಸ್ವಾಮಿನ ಕ್ಷೇತ್ರಕ್ಕೆ ಹೋದೆ ಅಲ್ಲ, ಹೆಚ್ಚಿನವಳು ಈತ ಒಂಜಿ ಪದ್ರಾಡು ತಿಂಗಳದ ಕಾರ್ಯಕ್ರಮ ಪಾಡಿನ ಭಾರಿ ಕಮ್ಮಿ ಎಂದು ತೋಜಿದೆ. ಈಗ ಯಾನ್ ತೂತಿನ ಇಟ್ಟಿಜ್ಜಿ. ಅಂಚಿತ್ತಿನ ಒಂಜಿ ಎಡ್ಡೆ ಕಾರ್ಯಕ್ರಮ ಈ ಕ್ಷೇತ್ರಡು ಆ ಒಂದುಂಡು ಇಂದು ಮುಲ್ತ ಕಲೆನ್ ಆಯ್ನಾತ್ ಎಡ್ಡೆ ರೀತಿಡ್ ಕನ ಒಂದು ಬರ್ಪು. ಈ ಭಗವಂತೆ ಮೂಲು ಉಲೈ ಕುಲ್ದಿತ್ತನಲ ಮೊಕ್ಲೆಡ ಈ ಕಾರ್ಯಕ್ರಮ ಈ ಒಂಜಿ ಎಡ್ಡೆಡ್ಡೆ ಕಾರ್ಯಕ್ರಮ ಆನಗ ಭಗವಂತನ ಅನುಗ್ರಹ ಪ್ರತಿ ಒರಿಯಗ್ಲ ತಿಕ್ಕೊಂಡು ಅಂಚೆನೆ ಮುಲ್ತ ಕ್ಷೇತ್ರದ ಪಾವಿತ್ರ್ಯತೆ ಐನಾತ್ ಹೆಚ್ಚೆ ಆ ಒಂದು ಬರ್ಪುಂಡು. ಇಂಚಿತ್ತಿನ ಎಡ್ಡೆ ಕಾರ್ಯಕ್ರಮ ಇನಿ ಅವಳೊಂಜಿ ಬನ್ನಗ ತುಯ್ಯೆ ಒಂಜಿ ಬಾಲೆಗ್ ಆಸ್ಪತ್ರೆ ಉಂಡು ಐಕಾದ ಸಹಾಯ ಮನ್ಪುಲಿ. ನಿಜವಾಗ್ಲ ಎಡ್ಡೆ ಕಾರ್ಯ ಏನು ರವಿ ನಡ್ಪಂಡೆ ಭಾರಿ ಎಡ್ಡೆ ಬೇಲೆ ಮಂತೊಂದುಲ್ಲ ನಿಕುಲು. ಇಂದು ನಮ್ಮಡ ಆಪುನಂಚಿನ ಎಲ್ಲೆ ಬೇಲೆ ನಮ್ಮಡ ಇತ್ತನಾಡ ಐಕೊಂಚೂರು ಕೊರ್ದು ಆ ಜೋಕ್ಲಿನ ಆ ಬಾಲ್ಯದ ಬೇನೆಡು ನಮಲ ಒಂತೆ ಪಾಲ್ದೆ ತುನುಗ ಅಂತ ಇಂಚಿತ್ತಿನ ಎಡ್ಡೆ ಬೇಲೆ ನನಾತ್ ಈ ಕ್ಷೇತ್ರದ ಆವಡು. ಅಂಚೆನೆ ಈ ಪರಿಸರ ಮಾತೆರೆಗ್ಲ ಆ ಭಗವಂತೆ ಅನುಗ್ರಹ ಮನ್ಪಡು. ಈ ಬೈದಿನಂಚಿನ ವೇದಿಕೆ ಎಡುಪುನ ಮಾತೆರೆಗ್ಲ ಸೋಲೈತ ಸೊಲ್ಮೆನ ಸಂದಾಯಿತ ಮಂತೊಂದು ಎನ್ನ ರಡ್ಡು ಪಾತೆರ್ನ ಮುಗಿತಾಲ.
ಚಂದ್ರಶೇಖರ್ ಶೆಟ್ಟಿ ಸಂಚಾಲಕರು, ಸನಾತನ ನಾಟ್ಯಾಲಯ, ನಿಮ್ಮಿಂದ ಮನದ ಮಾತು.
ಒಂಜಿ ಚಿತ್ರ ಬುಡ್ಪವನ ಮುಖಾಂತರ ಜೋಕ್ಲೆಗ್ ಗಣಪತಿ ದೇವರು ಅಂಚನೆ ಸಂಸ್ ನಮ್ಮ ಹಿಂದೂ ಸಂಸ್ಕಾರ ಕೊರ್ಪಿನ ಎಡ್ಡೆ ಕೆಲಸ ಈ ಕೊರ್ಪಿನ ಮುಖಾಂತರ ಅಕಲ ಬದುಕಿಡು ಬೆಳಕಾಪಿನ ದಿನ ಎಡ್ಡೆ ಕೆಲಸ ಐತ ಒಟ್ಟುಗು ಏಪಲ ವಿಭಜನೆ ಆಯರಪಲ್ಲಿ ಪನ್ಪಿನ ಎಡ್ಡೆ ಉದ್ದೇಶ ಒತ್ತಂದೆ ಜನಕುಲೆಗಳ ದೇವರಾಜ ಬಬ್ಬು ಸ್ವಾಮಿನ ಒಂಜಿ ಸೇವೆ ಮಲ್ಪುನ ಒಟ್ಟಿಗೆ ನಂಗೆ ಒಂಜಿ ಸಂಸ್ಕಾರ ಕೊರ್ಪಿನ ಅಂಚನೆ ಸಂಸ್ಕೃತಿ ಕೊರ್ಪಿನ ದಿನ.
ಕುಮಾರಿ ಸ್ನೇಹ, ಕುಮಾರಿ ಕಾವ್ಯ.